ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಈ ತಿಂಗಳ 7ರಂದು ಮತದಾನ ನಡೆಯಲಿರುವ ಹಿನ್ನೆಲೆಯಲ್ಲಿ ಜಮಖಂಡಿ ಪಟ್ಟಣದಲ್ಲಿಂದು ಬಿಜೆಪಿ ಅಭ್ಯರ್ಥಿ ಪರ ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಅಣ್ಣಾಮಲೈ ರೋಡ್ ಶೋ ನಡೆಸಿ ಮತಯಾಚಿಸಿದರು. ಈ ವೇಳೆ ಅವರು, ಕಳೆದ 10 ವರ್ಷಗಳಲ್ಲಿ ಪ್ರಧಾನಿ narendra modi ಅಭಿವೃದ್ಧಿಗೆ ಒತ್ತು ನೀಡಿದ್ದಾರೆ. ಭಾರತವನ್ನು ಆರ್ಥಿಕವಾಗಿ ಸದೃಢಗೊಳಿಸುವಲ್ಲಿ ಹಲವು ಕಾರ್ಯಕ್ರಮಗಳನ್ನು ಜಾರಿ ಮಾಡಿದ್ದಾರೆ ಎಂದು ತಿಳಿಸಿದರು.
ಹಿಂದೂ ರಾಷ್ಟ್ರ, ಏಕೈಕ ಹಿಂದೂ ರಾಷ್ಟ್ರ, ಈ ಒಂದು ಭವ್ಯ ಭಾರತದ ಉಜ್ವಲ ಭವಿಷ್ಯಕ್ಕಾಗಿ ಕೇಂದ್ರದಲ್ಲಿ.
ಎರಡು ದೇಶ ಮಾತ್ರ ನಮಗೆ ಮೇಲೆ ಇದೆ, ಜಪಾನ್ ಇದೆ, ನಮಗೆ ಮೇಲೆ ಜರ್ಮನಿ ಇದೆ. ಅದು ಎರಡು ಮಾತ್ರ ಇನ್ನು 3 ವರ್ಷದಲ್ಲಿ ಅವರು ನಾವು ಓವರ್ಟೇಕ್ ಮಾಡಿಕೊಂಡು ಬಂದು ಮೂರನೇ ಜಾಗಕ್ಕೆ ಬರ್ತೀವಿ. ಆಮೇಲೆ ಚೈನಾ ಇದೆ, ಆಮೇಲೆ ಅಮೆರಿಕ ಇದೆ. ಸೊ ಒಂದು ವಿಷಯ ನಾವು ಅರ್ಥ ಮಾಡಿಕೊಳ್ಬೇಕು, ಯಾಕೆ ಆರ್ಥಿಕ ಪರಿಸ್ಥಿತಿಗೆ ನಾವು ಇಷ್ಟು ತಾಕತ್ ಕೊಡ್ತಾ ಇದೀವಿ. 2014ನಲ್ಲಿ ಒಂದು ಸಾಮಾನ್ಯ ಮನುಷ್ಯ ಅವರು ಒಂದು ವರ್ಷ ಸಂಪಾದನೆ 80,000 ರೂಪಾಯಿ, 80,000 ರೂಪಾಯಿ. ಇವತ್ತದು 1,72,000, 1,72,000. ಆಲ್ಮೋಸ್ಟ್ ನಾವು ಡಬಲ್ ಮಾಡಿದ್ವಿ.